ಯಾಕ್ಲೆ?
ಸುಮ್ಮ ನಾನು ಹುಡುಗಿನ ಲವ್ ಮಾಡಿದ್ದೀನಿ, ಅವ್ರ ಮನ್ಯಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟೈತಿ, ಏನು ಮಾಡೋದು ಲೆಕ್ಕರಿ?
ಯಾರಾಕೆ? ನಿನ್ನ ಸಂಬಂಧ ಜೀವ ಕೊಡ್ತಾನೆ, ನನಗೊಂದು ಕಂಬ ಕೊಡಿಸ್ಬಿಟ್ಟು ಸಾಕ.
ಹೌದಾ?
ಬೇಕಾದ್ರೆ ಹೋಗೋಣಕಿನ ತಲೆ ಕೆಡಿಸ್ಬೇಡ ನಾ
ಮತ್ತೆ ಹಂಗಾರ ಹತ್ಬಾಲೆ ಮಾವ ನಿನಗ ಕೊಡ ಏನ್ ನಿನಗೊಂದು ಕೊಡಾನ ಕೊಡಾನ ಕುಡಿಸ್ತಾನ ಕುಡಿಯೋಂಕ್ಯ.
ನಡಿಲಿ, ಹೋಗೊಂಡು ನಡಿ. ನನಗೆ ಒಟ್ಟು ಕಂಬ ಕೊಡ್, ನೀ ಜೀವನ ಕೊಡ್ತಾನೆ, ತಲೆ ಕೆಡಿಸ್ಬೇಡ.
ಕೊಡವಾಲೆ ಕೊಡದಾಗ ಹರ್ಕೊಂಕ್ಯ. ಆದ್ರ ಒಂದು ಪ್ರಾಬ್ಲಮ್ ಐತಿ, ಏನ್ ಗೊತ್ತೈತಿ?
ಏನು?
ಅವ್ರ ಮನ್ಯಾಗ ಅವ್ರ ಅಣ್ಣ ಒಬ್ಬ ಪೊಲೀಸ.
ಹಾಂ.
ಅವ್ರ ಮೂರ್ ಮಂದಿ ಅಂತಮರ್ ಕರೆ.
ಹಾಂ.
ಅವ್ರ ಮೂರ್ ಇಬ್ರು ಅದಾರಲ್ಲ, ಅವ್ರ ಹರಾಮಿ ತಿರುಗ್ತಾರು.
ಹ್ಞೂ.
ಒಬ್ಬ ಪೊಲೀಸ್ ಅದಾನು, ಅಲ್ಲೇ ಸ್ಟೇಷನ್ ಬಾಜುನ ಅವ್ರ ಮನಿ ಐತಿ.
ಹ್ಞೂ. ನಾಯರು ಮುಟ ನೀ ಯಾ ತಲೆ ಕೆಡಿಸುತ್ತಿ?
ಆದ್ರ ಏನ್
ಪೊಲೀಸ್ ಇರ್ಲಿ, ನಾ ಎಲ್ಲ ಪರಿಚಯ ನನಗೆ ಸವಂತ್ಯಾಗ. ತಲೆ ಕೆಡಿಸಬೇಡ ನೀವು ಅಟ್ಟ.
ಮತ್ತ
ನನಗೊಂದು ಕಂಬ ಬೇಕು ಅಟ್ಟ, ನಿನ್ನ ಹುಡುಗಿ ನಾ ತಂದು ಕೊಡ್ತಾನೆ.
ನಿಂಗೇನ್ ತರೋದ್ ಬೇಕಾಗಿಲ್ಲ, ನಾ ಹೊಕ್ಕೇನ್ ಮಾವ ಪೈಲ ಹೋಗಿ ಆಕಿನ್ ಕರ್ಕೊಂಡ್ ಬರ್ತೇನೆ.
ಹಾಂ. ಹಾಂ.
ಅಲ್ಲಿ ಮಟ ನೀನ ಅಲ್ಲಿ ಆ ಊರಿಗೆ ಹೋದಿಂದ ನೀ ಆ ಪೊಲೀಸ್ ಸ್ಟೇಷನ್ ಬಾಜು ನಿಂದ್ರ, ನಾ ಹೋಗಿ ಅವನ್ ಒಳಗೆ ಹೋಗಿ ಕರ್ಕೊಂಡ್ ಬರ್ತೇನೆ.
ಹಾಂ. ಹಾಂ.
ಆಮ್ಯಾಲ ನಾ ಹೋಗಿ ನಮ್ಮ ಹುಡುಗಿನ ಈಸ್ಕ್ಯಾರ ರಿಟರ್ನ್ ನೀನ್ ಅಂತಕ್ ಬರ್ತಾನ.
ಹಾಂ.
ಅಲ್ಲಿ ಮಟ ನೀ ಅಲ್ಲೇ ಇರ, ಎಲ್ಲಿ ಹೋಗಾಕ್ ಹೋಗ್ಬೇಡ.
ಹಾಂ.
ನಾನು ಅವ್ರ ಅಕಸ್ಮಾತ್ ನನಗೆ ಫೋನ್ ಹತ್ತು ಹಚ್ಚಿದ್ರ ನಾನು ನಿನ್ನ ಫೋನ್ ಹಚ್ತೇನಿ, ಅಲ್ಲಿಂದ ಮುಂದ್ ಬರಂಕೆ ಬೇಕಾರ ಕ್ರಾಸ್ ಮಟ.
ಹಾಂ. ಹಾಂ.
ಇಲ್ಲ ಅಂದ್ರ ಅವ್ರತ್ತು ನಿನ್ನ ಪರಿಚಯ ಆದ್ರ ನೀ ಏನೋ ಹವಾ ಡೈಲಾಗ್ ಹೊಡಿ, ಕಂಬ ಹೆಂಗಾದ್ರು ಹೊಡೆದಿರ್ತಿ, ದಿಗಿರಾಗಿರ್ತಿ.
ಅವಾಗ ನಾ ನೀ ಬಿತ್ತ.
ಆದಾತ್ ಮಾವ, ಹುಡುಗಿ ಏನೋ ತರಾಕ್ ಹೊಂಟು, ಅವ್ರ ನಂಗೆ ಹುಡುಗಿನೇ ಇಲ್ಲಲ್ಲ.
ಹಾಂ.